ನಿಡುವಳ್ಳಿ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗಾಗಲೇ SURVEY ವಿಚಾರಗಳ ಬಗ್ಗೆ ಹಲವಾರು ವಿಷಯಗಳನ್ನ ಎತ್ಕೊಂಡು ನಾನು ತಮ್ಮೆಲ್ಲರ ಜೊತೆ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ವಿಶೇಷ ವಿಷಯದಲ್ಲಿ ನಾನು ನಿಮ್ಮ ಮುಂದೆ ಬಂದು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ SURVEY ಇಲಾಖೆಯಲ್ಲಿ ನಿರ್ವಹಿಸ್ತಕ್ಕಂತಹ ಪೋಡಿ ಪ್ರಕರಣಗಳ ಬಗ್ಗೆ ನಾನು ಮಾತಾಡ್ತಾ ಹೇಳ್ತಾ ಹೋಗಿದ್ದೆ. ಅದರಲ್ಲಿ ಪೋಡಿ ಪ್ರಕರಣಗಳು ಮತ್ತು ಪೋಡಿಯೇತರ ಪ್ರಕರಣಗಳು ಅಂತ ಎರಡು ಥರದಲ್ಲಿ ವಿಧಗಳಿದೆ. ಪೋಡಿ ಪ್ರಕರಣಗಳಲ್ಲಿ ಒಂದು SURVEY ನಂಬರ್ನಿಂದ ವಿಭಜನೆಗೊಂಡು ಒಂದು ಇಸ್ಸಾ ನಂಬರ್ ಅಥವಾ ಒಂದು ಹೊಸ SURVEY ನಂಬರ್ ಸೃಜನೆ ಆಗ್ತದೆ. ಪೋಡಿಯೇತರ ಪ್ರಕರಣಗಳಲ್ಲಿ ಈಗಾಗಲೇ ಇರುವ SURVEY ನಂಬರ್ ಒಂದು ಪೂರ್ಣ SURVEY ನಂಬರ್ ಅಥವಾ ಒಂದು ಪೂರ್ಣ ಇಸ್ಸಾ SURVEY ನಂಬರ್ನ ಗಡಿಗಳನ್ನು SURVEY ಮೂಲ ದಾಖಲೆಗಳ ಆಧಾರದ ಮೇಲೆ ನಿರ್ಣಯ ಮಾಡ್ತೀವಿ. ಇಂತಹ ಪ್ರಕರಣಗಳಿಗೆ ನಾವು ಪೋಡಿಯೇತರ ಪ್ರಕರಣಗಳು ಅಂತ ಕರಿತೀವಿ. ಈ ಪೋಡಿಯೇತರ ಪ್ರಕರಣಗಳಲ್ಲಿ ಹದ್ದುಬಸ್ತು ಪ್ರಕರಣ ಅಂತ ಬರ್ತದೆ. ಇವತ್ತು ಈ ವಿಷಯದಲ್ಲಿ ಮಾತಾಡ್ತಾ ಹೋಗೋಣ. ಹದ್ದುಬಸ್ತು ಪ್ರಕರಣಗಳು ಹದ್ದುಬಸ್ತು ಪ್ರಕರಣಗಳು ಅಂದರೆ ಏನು, ಅವನ್ನ ಹೇಗೆ ನಿರ್ವಹಿಸ್ತಾರೆ, ಯಾರೆಲ್ಲ ಈ ಹದ್ದುಬಸ್ತು ಪ್ರಕರಣಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಹದ್ದುಬಸ್ತು ಪ್ರಕರಣ ಅನ್ನೋ ಪದದಲ್ಲೇ ಇದೆ ಹದ್ದುಬಸ್ತು. ಹದ್ದು ಅಂದರೆ ಗಡಿ, ಬಸ್ತು ಅಂದರೆ ಅದರ ನಿಖರತೆಯನ್ನು ಗುರುತಿಸ್ಕೊಳ್ಳೋದು, ಅದರ ಒಂದು ಚೌಕಟ್ಟನ್ನು ಗುರುತಿಸ್ಕೊಳ್ಳೋದು ಅಂತ. ಹದ್ದುಬಸ್ತು ಗಡಿಯನ್ನು ನಾವು ಸರಿಯಾಗಿ ಗುರುತಿಸಿಕೊಳ್ಳುವ ಒಂದು ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅಂತ. ಸರ್ವೇ ಸಾಮಾನ್ಯವಾಗಿ ರೈತಾಪಿ ಬಂಧುಗಳು, ಜನರು ನಮ್ಮ ಜಮೀನಿನ ಹದ್ದುಬಸ್ತನ್ನು ನಾವು ಗುರುತಿಸ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು, ಬೇಲಿ ಹಾಕ್ಕೋಬೇಕು ಮತ್ತು ಆ ಜಮೀನಿನ ಸಂರಕ್ಷಣೆಯನ್ನು ಮಾಡಬೇಕು ಮತ್ತು ಆ ಜಮೀನಿನಲ್ಲಿ ಆಗಿರ್ತಕ್ಕಂಥ ಒತ್ತುವರಿಗಳನ್ನು ತೆರವು ಮಾಡ್ಕೋಬೇಕು ಮತ್ತು ಆ SURVEY ನಂಬರ್ನ ಗಡಿಗಳನ್ನು ನಿಖರಪಡಿಸ್ಕೊಂಡು ನಾವು ಚೊಕ್ಕವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇರೋದನ್ನು ಸರ್ವೇ ಸಾಮಾನ್ಯವಾಗಿ ಕೇಳ್ತೇವೆ. ಹಾಗಾದರೆ ಹದ್ದುಬಸ್ತು ಅಂದ್ರೇನು? ಯಾವುದೇ ಒಂದು SURVEY ನಂಬರ್ನ ಗಡಿ ಕಲ್ಲುಗಳು ನಾಶ ಹೊಂದಿದ್ದು ಅಥವಾ ಗಡಿ ಕಲ್ಲುಗಳು ವ್ಯತ್ಯಾಸದಿಂದ ಏನಾದರೂ ಕೂಡಿ ಬಂದಾಗ ಅಥವಾ ಆ SURVEY ನಂಬರ್ಗಳಲ್ಲಿ ಒತ್ತುವರಿ ಆಗಿದ್ದು ಕಂಡುಬಂದ ಪಕ್ಷದಲ್ಲಿ ಆ SURVEY ನಂಬರ್ನ ಗಡಿ ನಿರ್ಧರಣೆಗಾಗಿ ಆ SURVEY ನಂಬರ್ನ ಮಾಲೀಕರು ಅಥವಾ ಹಿಡುವಳಿದಾರರು ಅಥವಾ ಖಾತೆದಾರರು ಅರ್ಜಿಯನ್ನು ಸಲ್ಲಿಸಿದಾಗ ಆ ಅರ್ಜಿಯನ್ನು ಆಧರಿಸಿ SURVEY ಮೂಲ ದಾಖಲೆಗಳ ಆಧಾರದ ಮೇರೆ SURVEY ಮೂಲ ದಾಖಲೆಗಳ ಆಧಾರದ ಮೇರೆಗೆ ಜಮೀನಿನಲ್ಲಿ ಗಡಿಗಳನ್ನು ಪುನರ್ನಿರ್ಮಿಸಿ, ಪುನರ್ ಸ್ಥಾಪಿಸಿ, ಒತ್ತುವರಿಯಾಗಿದ್ದಲ್ಲಿ ಒತ್ತುವರಿಯನ್ನು ಗುರ್ತು ಮಾಡತಕ್ಕಂತಹ ಒಂದು SURVEY ವಿಧಾನಕ್ಕೆ ಹದ್ದುಬಸ್ತು SURVEY ಅಂತ ನಾವು ಕರಿತೇವೆ. ಹೀಗೆ ಹದ್ದುಬಸ್ತು SURVEY ಕಾರ್ಯವು ಯಾವ ನಿಯಮ ಮತ್ತು ಅಧಿನಿಯಮಗಳಲ್ಲಿ ನಿರ್ವಹಿಸಲ್ಪಡ್ತದೆ ಅಂತಂದರೆ ಕೆ ಎಲ್ ಆರ್ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ನಾಲ್ಕು ಸೆಕ್ಷನ್ ನೂರ ನಲವತ್ತು ಒನ್ ಬಿ ಪ್ರಕಾರ, ಕೆ ಎಲ್ ಆರ್ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ನಾಲ್ಕರ section one forty of one B ಪ್ರಕಾರ ಮತ್ತು K L R rule nineteen sixty six K L R rule nineteen sixty six rule one thirty nine ಮೇರೆಗೆ ಹದ್ದುಬಸ್ತು ಅಳತೆ ಕೆಲಸಗಳು ನಿರ್ವಹಿಸಲ್ಪಡ್ತವೆ.
ಹದ್ದುಬಸ್ತು ಅರ್ಜಿಯನ್ನು ಯಾರ್ಯಾರು ಸಲ್ಲಿಸ್ಬೋದು ಅಂತ ನೋಡಿದರೆ, ಹದ್ದುಬಸ್ತು ಅರ್ಜಿಯನ್ನು ಒಂದು ಪೂರ್ಣ ಸರ್ವೆ ನಂಬರಿನ ಖಾತೆದಾರರು ಅಥವಾ ಮಾಲೀಕರು ಹದ್ದುಬಸ್ತು ಅಳತೆಗಾಗಿ ಸಲ್ಲಿಸಲಿಕ್ಕೆ ಅರ್ಹರಿರ್ತಾರೆ. ಹದ್ದುಬಸ್ತು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು? ಹದ್ದುಬಸ್ತು ಅರ್ಜಿಯನ್ನು ಆ ಸರ್ವೆ ನಂಬರ್ನ ಮಾಲೀಕರು ಅಥವಾ ಖಾತೆದಾರರು ತಾವು ಹೊಂದಿರುವ ಖಾತೆಯ ಸರ್ವೆ ನಂಬರ್ನ ಆರ್ ಟಿ ಸಿ ಪಹಣಿಯನ್ನು ಪಡೆದುಕೊಂಡೋಗಿ ಮತ್ತು ಆ ಸರ್ವೆ ನಂಬರ್ನ ಖಾತೆದಾರರ I D, ಒಂದು ವೋಟರ್ I D ಅಥವಾ ಆಧಾರ್ I D photo ಇರ್ತಕ್ಕಂಥ ಒಂದು ಐ ಡಿಯನ್ನು ನಾಡ ಕಚೇರಿಗೆ ಸಂಪರ್ಕ ಮಾಡಿಬಿಟ್ಟು ಹದ್ದುಬಸ್ತು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಈ ವೇಳೆ ಅವರು ತಮ್ಮ ವಿಳಾಸ ಮತ್ತು ಆ ಸರ್ವೆ ನಂಬರ್ನ ನಾಲ್ಕು ಭಾಗಗಳಲ್ಲಿ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ ಮತ್ತು ಇನ್ನೂ ಇತರೆ ಭಾಗಗಳಲ್ಲಿ ಸುತ್ತ ಆ ಸರ್ವೆ ನಂಬರ್ನ ಸುತ್ತುವರೆದಿರುವ ಬಾಜುದಾರರ ವಿಳಾಸವನ್ನು, ಬಾಜುದಾರರ ವಿಳಾಸ ಹೇಗಿರಬೇಕು ಅಂದರೆ ಸಂಪೂರ್ಣವಾಗಿ ಅಂಚೆ ಮೂಲಕ ಅವರಿಗೆ ರವಾನಿಸಿದಾಗಲೂ ಸಹ ನೋಟಿಸ್ ತಲುಪೋ ರೀತಿ ಅಂಚೆ ವಿಳಾಸ ಇರ್ತಕ್ಕಂಥ ಒಂದು ವಿಳಾಸವನ್ನು ಪಡೆದ ಪಡೆದುಕೊಂಡೋಗಿ ನಾಡ ಕಚೇರಿಯಲ್ಲಿ ಸಲ್ಲಿಸಬೇಕು. ಈ ಹದ್ದುಬಸ್ತು ಫೀಸ್, ಹದ್ದುಬಸ್ತು ಅಳತೆಗೆ ಒಂದು ಫೀಸ್ ಸ್ಟ್ರಕ್ಚರ್ ಇದೆ. ಅದು ಘನ ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ ಕಂದಾಯ ಇಲಾಖೆ ಇನ್ನೂರ ಮೂವತ್ತೆಂಟು ಎಸ್ ಎಸ್ ಸಿ ಎರಡು ಸಾವಿರದ ಇಪ್ಪತ್ತೊಂದು ಬೆಂಗಳೂರು, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ಘನ ಕರ್ನಾಟಕ ಸರ್ಕಾರದ ನಡವಳಿಯ ಪ್ರಕಾರ ಒಂದು ಸುತ್ತೋಲೆ ಹೊರಡ್ತದೆ, ನಡವಳಿ ನಡೀತದೆ. ಆ ನಡವಳಿಯಂತೆ ನಗರ ಪ್ರದೇಶದ ಎರಡು ಎಕರೆ ಪ್ರದೇಶದ ಜಮೀನಿಗೆ ಎರಡು ಸಾವಿರ ರೂಪಾಯಿಗಳು, ಎರಡು ಎಕರೆಗಿಂತ ಪ್ರತಿ ಹೆಚ್ಚಿನ ಎಕರೆಗೆ ಅಥವಾ ಪ್ರತಿ ಭಾಗಶಃ ಎಕರೆಗೆ ನಾನ್ನೂರು ರೂಪಾಯಿ ಹೆಚ್ಚುವರಿಯಾಗಿಯೂ, ಗ್ರಾಮೀಣ ಪ್ರದೇಶದಲ್ಲಿ ಬರುವ ಎರಡು ಎಕರೆ ಪ್ರದೇಶದ ಒಂದು ಸರ್ವೆ ನಂಬರ್ಗೆ ಐನೂರು ರೂಪಾಯಿ ಹದ್ದುಬಸ್ತು ಶುಲ್ಕವಾಗಿಯೂ, ಅಥವಾ ಎರಡು ಎಕರೆಗಿಂತ ಪ್ರತಿ ಎಕರೆಗೆ ಹೆಚ್ಚಿನ ಎಕರೆಗೆ ಅಥವಾ ಭಾಗಶಃ ಎಕರೆಗೆ ಹೆಚ್ಚುವರಿಯಾಗಿ ಮುನ್ನೂರು ರೂಗಳನ್ನು ಫೀಯಾಗಿ ನಾಡ ಕಚೇರಿಯಲ್ಲಿ ಪಡೆಯಲಾಗುತ್ತೆ. ಹಾಗೆ ಅರ್ಜಿದಾರರಿಗೆ ಮತ್ತು ಬಾಜುದಾರರಿಗೆ ಪ್ರೋಸೆಸ್ ಶುಲ್ಕ ಮೀನ್ಸ್ ನೋಟಿಸ್ ಶುಲ್ಕವಾಗಿ ಪ್ರತಿ ಬಾಜುದಾರರಿಗೂ ಪ್ರತಿ ಅರ್ಜಿ ಅರ್ಜಿದಾರರಿಗೂ ಇಪ್ಪತ್ತೈದು ರೂಪಾಯಿಗಳಂತೆ ಅದನ್ನು ಸ್ವೀಕಾರ ಮಾಡಲಾಗುತ್ತೆ. ಇದು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನ್ವಯ ಆಗಿರುತ್ತೆ. ಹದ್ದುಬಸ್ತು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು? ಈಗಾಗಲೇ ಹೇಳಿದೆ, ಪಹಣಿ, ಆಧಾರ್ ಕಾರ್ಡು ಎಲ್ಲವನ್ನು ಸ ತಗೊಂಡೋಗಿ ನಾಡ ಕಚೇರಿಯ ಆಪರೇಟರ್ ಮುಂದೆ ತಮ್ಮ ವಿವರಣೆಗಳನ್ನು ನೀಡುವುದ್ರ ಮುಖಾಂತರ ಅಥವಾ ಲಿಖಿತವಾಗಿ ಅರ್ಜಿಯನ್ನು ಬರೆದು ಕೊಡುವ ಮುಖಾಂತರ ಡೇಟಾ ಎಂಟ್ರಿಯನ್ನು ಮಾಡಿಸ್ಬೇಕಾಗತ್ತೆ. ಅವರು ಡೇಟಾ ಎಂಟ್ರಿ ಮಾಡಬೇಕಾದ್ರೆ ಭೂಮಿ ಸೋರ್ಸಿಂದ ಸದರಿ ಸರ್ವೆ ನಂಬರ್ಗೆ ಪಹಣಿಯ ಮಾಹಿತಿಯನ್ನು ಪೆಚ್ ಮಾಡಿಕೊಂಡು ಸದರಿ ಸರ್ವೆ ನಂಬರ್ನಲ್ಲಿ ಏಕಮಾಲೀಕತ್ವದ ಖಾತೆದಾರರಿದ್ದಾರೆ ಎಂಬುದನ್ನು, ಜಂಟಿ ಖಾತೆದಾರರಿರ್ಬೋದು, ಆದರೆ ಸದರಿ SURVEY ನಂಬರ್ನ ಏಕಮಾಲೀಕತ್ವದ ಖಾತೆದಾರರಿಗೆ ನಾವಿಲ್ಲಿ ಹದ್ದುಬಸ್ತು ಅಳತೆ ಕೆಲಸವನ್ನು ನಿರ್ವಹಿಸ್ತೇವೆ. ಆದುದರಿಂದ ಏಕಮಾಲೀಕತ್ವದ ಖಾತೆದಾರರ SURVEY ನಂಬರ್ ಆಗಿದೆ ಅಂತ ಖಚಿತಪಡಿಸಿಕೊಂಡು ಅರ್ಜಿದಾರರ ವಿವರವನ್ನು, ಬಾಜುದಾರರ ವಿವರವನ್ನು ಡೇಟಾ ಎಂಟ್ರಿ ಆಪರೇಟರ್ ಅವರು ದಾಖಲಿಸ್ತಾರೆ. ಮತ್ತು ಅರ್ಜಿದಾರರ ಪರವಾಗಿ ಯಾರು ಬಂದಿದ್ರೆ ಅವರ ಒಂದು ವಿಳಾಸ ಮತ್ತು ದಾಖಲಾತಿಗಳನ್ನು ಸಹ ಪಡೆದುಕೊಂಡು ವಿವರಗಳನ್ನು ದಾಖಲಿಸ್ತಾರೆ. ಆದರೆ ಇದು ಒಂದು ಶಾಸನಬದ್ಧವಾದ ಅಳತೆ ಕಾರ್ಯವಾಗಿರುವುದರಿಂದ ಅರ್ಜಿದಾರರು ತಮ್ಮ ಸಹಿಯೊಂದಿಗೆ ಹದ್ದುಬಸ್ತು ಅಳತೆಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ನೆಕ್ಸ್ಟು, ಇದು ಡೇಟಾ ಎಂಟ್ರಿ ಕಾರ್ಯ ನಾಡ ಕಚೇರಿ ಆಪರೇಟರ್ ಮುಗಿದ ನಂತರ ಇದು SURVEY ಕಚೇರಿಗೆ ವರ್ಗಾವಣೆಗೊಳ್ತದೆ. ಈ ಮಾಹಿತಿ ಭೂಮೋಜಿನಿ ಸಾಫ್ಟ್ವೇರ್ ಏನಿದೆ ಅಲ್ಲಿಗೆ ಇದು ವರ್ಗಾವಣೆಗೊಳ್ತದೆ. ಅದರಲ್ಲಿ ನಾ ನಾಡ ಕಚೇರಿಯಿಂದ ಬಂದಂತಹ ಒಂದು ಮಾಹಿತಿಯನ್ನು ಪ್ರಾಥಮಿಕ ತಪಾಸಣೆಯ ಭೂಮಾಪಕರು ಆಕಾರ್ಬಂದ್ ವಿಸ್ತೀರ್ಣದೊಂದಿಗೆ ಡೇಟಾ ಎಂಟ್ರಿಯನ್ನು ಮಾಡ್ತಾರೆ. It means ಅದು ಪೂರ್ಣ SURVEY ನಂಬರ್ ಅಥವಾ ಎ ಖರಾಬ್ ಇದೆಯಾ, ಬಿ ಖರಾಬ್ ಇದೆಯಾ ಮತ್ತು ಬಾಕಿ ವಿಸ್ತೀರ್ಣ ಏನಿದೆ ಅನ್ನೋದನ್ನು ಆಕಾರ್ಬಂದ್ ಡೀಟೇಲ್ಸನ್ನು ನೋಡಿಬಿಟ್ಟು ಆಕಾರ್ಬಂದ್ ಡೇಟಾ ಎಂಟ್ರಿಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಆರ್ ಟಿ ಸಿ ಮತ್ತು ಆಕಾರ್ಬಂದ್ ವಿಸ್ತೀರ್ಣ ತಾಳೆಯಾದಂಥ SURVEY ನಂಬರ್ಗಳು ಸೂಪರ್ವೈಸರ್ನ ತಾಂತ್ರಿಕ ಅನುಮೋದನೆಗಾಗಿ ಹೋಗ್ತದೆ ಮತ್ತು ತಾಳೆ ಇಲ್ಲದ SURVEY ನಂಬರ್ಗಳು ಆರ್ ಟಿ ಸಿ ಕರೆಕ್ಷನ್ಸಿಗಾಗಿ ಇಲ್ಲಿ ಸ್ಪ್ಲಿಟ್ ಆಗ್ತದೆ. ತಪಾಸಕರು ತಮ್ಮ ಲಾಗಿನ್ನಲ್ಲಿ ಅನುಮೋದನೆ ನೀಡಿದಾಗ ಸರಿಯಿದ್ದಂತಹ ಅರ್ಜಿ ಆಟೋ ಅಲಾಟ್ಮೆಂಟ್ ಸಿಸ್ಟಮಿಗೆ ಹೋಗಿ ಹಂಚಿಕೆಗಾಗಿ ಕೂರ್ತದೆ. ತಪ್ಪಿದ್ದಲ್ಲಿ ಆರ್ ಆರ್ ಟಿ ಸಿರಸ್ದಾರ್ ಲಾಗಿನ್ಗೆ ಆರ್ ಟಿ ಸಿ ತಿದ್ದುಪಡಿಗಾಗಿ ಹೋಗ್ತದೆ. ನಾನು ಆರ್ ಟಿ ಸಿ ತಿದ್ದುಪಡಿ ಬಗ್ಗೆ ಇರ್ತಕ್ಕಂಥ ಹನ್ನೊಂದು ಕೆಟಗರಿಯ ಆರ್ ಟಿ ಸಿ ತಿದ್ದುಪಡಿಯ ಬಗ್ಗೆ ಪ್ರತ್ಯೇಕ ವಿಡಿಯೋದಲ್ಲಿ ನಾನು ಸವಿವರವಾಗಿ ಹೇಳ್ತೇನೆ. ಏಕೆಂದರೆ ಅದು ತುಂಬ ಹನ್ನೊಂದು ವಿಡಿಯೋಗಳನ್ನೇ ಮಾಡಬೇಕಾಗ್ತದೆ. ಆರ್ ಟಿ ಸಿ ಕರೆಕ್ಷನ್ಸ್ ತುಂಬ ತಿಳ್ಕೊಬೇಕಾದಂಥ ವಿಚಾರ. ಮತ್ತು ಸರ್ ಸಾರ್ವಜನಿಕರು, ರೈತಾಪಿ ಬಂಧುಗಳು ನಿಜವಾಗ್ಲೂ ಆರ್ ಟಿ ಸಿ ಕರೆಕ್ಷನ್ ವಿಷಯದಲ್ಲಿ ಕಚೇರಿಗೆ ಈ ದಿನಕ್ಕೂ ಅಲ್ದಾಡ್ತಾ ಇರ್ತಾರೆ. ಇದನ್ನು ನಿವಾರಣೆ ಮಾಡ್ಕೊಳೋದ್ರ ಬಗ್ಗೆ ನಾನು ಆರ್ ಟಿ ಸಿ ಕರೆಕ್ಷನ್ಸ್ ವಿಚಾರ ಬಂದಾಗ ನಾನು ಖಂಡಿತ ಸವಿವರವಾದ ವಿವರದೊಂದಿಗೆ ಮತ್ತೊಮ್ಮೆ ವಿಡಿಯೋಗಳಲ್ಲಿ ಬರ್ತೇನೆ. ಸರಿ ಇದೆ ಅಂತ ಭಾವಿಸಿದಲ್ಲಿ ಸರಿ ಇರೋ ಅರ್ಜಿಯು ಆಟೋ ಅಲಾಟ್ಮೆಂಟ್ ಸಿಸ್ಟಮ್ ಕಡೆ ಹೋಗ್ತದೆ. ಆಟೋ ಅಲಾಟ್ಮೆಂಟಿಂದ ಸರ್ವೇಯರ್ ಅವರಿಗೆ ಅಲಾಟ್ ಆಗ್ತದೆ. ಇಲ್ಲಿ ಪರವಾನಗಿ ಭೂಮಾಪಕರು ಮತ್ತು ಸರ್ಕಾರಿ ಭೂಮಾಪಕರು ಇಬ್ಬರಿಗೂ ಸಹ ಹದ್ದುಬಸ್ತು ಅರ್ಜಿಗಳು ಹಂಚಿಕೆ ಆಗುವಂಥ ವ್ಯವಸ್ಥೆ ಇದೆ. ಆ ರೀತಿ ಸದರಿ ಅರ್ಜಿ ಹಂಚಿಕೆ ಆಗ್ತದೆ. ಹಂಚಿಕೆ ಆದಾಗ ಹಂಚಿಕೆಯಾದ ಪರ ಭೂಮಾಪಕರು ಫಸ್ಟು ದಾಖಲೆ ಸಂಗ್ರಹಣೆಯನ್ನು ಮಾಡ್ಕೊಳ್ತಾರೆ. ದಾಖಲೆ ಸಂಗ್ರಹಣೆ ಅಂದರೆ ಒಂದು ಪೂರ್ಣ SURVEY ನಂಬರ್ ಇದ್ದರೆ ಮೂಲ SURVEY ಟಿಪ್ಪಣಿ, ಮೂಲ SURVEYಯಲ್ಲಿ ಇರ್ತಕ್ಕಂಥ ಆಕಾರ ಬಂದಿನ ವಿಸ್ತೀರ್ಣ, ಸೆಕೆಂಡ್ರಿ ಕ್ಲಾಸ್ ಆಕಾರಬಂದಿನ ವಿಸ್ತೀರ್ಣ ಮತ್ತು ಆ ಸರ್ವೆ ನಂಬರ್ನಲ್ಲಿ ಕುಷ್ಕಿ ತರಿ ಬಾಗಾಯತ್ ಏನಾದರೂ ಇದ್ದರೆ ಬಾಬುವಾರು ಪೋಡಿ ವಿವರಣ ವಿವರಗಳನ್ನು ತೆಗೆದುಕೊಳ್ತಾರೆ, ಖರಾಬ್ ವಿವರಗಳನ್ನ ತೆಗೆದುಕೊಳ್ತಾರೆ ಮತ್ತು ಇಸ್ಸಾಗಳಾಗಿದ್ದರೆ ಆರ್ ಆರ್ ಟಿಪ್ಪಣಿ, ಅಟ್ಲಾಸು, ಆರ್ ಆರ್ ಪಕ್ಕ ಮುಂತಾದ ದಾಖಲೆಗಳನ್ನು ತಕ್ಕೊಳ್ತಾರೆ. ಇವುಗಳ ಆಧಾರದ ಮೇಲೆ ಮತ್ತು ಸದರಿ ಸರ್ವೆ ನಂಬರ್ ಅಥವಾ ಇಸ್ಸಾ ಸರ್ವೆ ಇಸ್ಸಾ ನಂಬರ್ನ ಸುತ್ತಮುತ್ತ ಇರ್ತಕ್ಕಂಥ ಸರ್ವೆ ನಂಬರ್ಗಳ ಜಂಟಿ ಟಿಪ್ಪಣಿಯನ್ನು, ಜಂಟಿ ನಕ್ಷೆಯನ್ನು ತಯಾರಿಸ್ಕೊಳ್ಲಿಕ್ಕೆ ಸುತ್ತಮುತ್ತ ಬರ್ತಕ್ಕಂಥ ಸರ್ವೆ ನಂಬರ್ಗಳ ದಾಖಲೆಗಳನ್ನು ಸಂಗ್ರಹಿಸಿಕೊಂಡು ಅವರು ಜಂಟಿ ನಕ್ಷೆಯನ್ನು ತಯಾರು ಮಾಡ್ಕೋಬೇಕಾಗತ್ತೆ. Because ಹದ್ದುಬಸ್ತು ಮಾಡಬೇಕಾದ್ರೆ ಅದೇ ಸರ್ವೆ ನಂಬರ್ನಲ್ಲಿ ಕಲ್ಲು ಬಾಂಧುಗಳು ಅಥವಾ ಗೊತ್ತಾದ ಕುಣುಗಳು ಸಿಗ್ತವೆ ಅಂತ ಗ್ಯಾರಂಟಿ ಇರೋದಿಲ್ಲ. ಏಕೆಂದರೆ ಕಲ್ಲು ಬಾಂಧುಗಳು ನಾಶವಾಗಿದ್ದಾವೆ ಮತ್ತು ಇದನ್ನು ಪುನರ್ಸ್ಥಾಪಿಸಿ ಕೊಡಿ ಅನ್ನೋದೇ ಹದ್ದುಬಸ್ತು ಅರ್ಜಿ ಕೋರಿಕೆ ಆಗಿರುತ್ತೆ. ಆದುದರಿಂದ ಅವರು ಸುತ್ತಮುತ್ತ ಇರ್ತಕ್ಕಂಥ ಸರ್ವೆ ನಂಬರ್ಗಳ ದಾಖಲೆಗಳನ್ನು ಸಹ ಸಂಗ್ರಹಿಸಿಕೊಂಡು ಜಂಟಿ ನಕ್ಷೆಯನ್ನು ತಯಾರಿಸ್ಕೊಳ್ಳೋದು ಪ್ರತಿ ಇಂಪಾರ್ಟೆಂಟ್ ಕೆಲಸ ಆಗಿರುತ್ತೆ. ಆ ರೀತಿ ಭೂಮಾಪಕರು ದಾಖಲೆ ಸಂಗ್ರಹಣೆ ಮಾಡಿಕೊಂಡು ಜಂಟಿ ನಕ್ಷೆಯನ್ನು ತಯಾರಿಸ್ಕೊಂಡು ನೋಟಿಸನ್ನು ಮುದ್ರಣ ಮಾಡಿಕೊಂಡು, ಕಂಪ್ಯೂಟರಿಂದ ಮುದ್ರಣ ಮಾಡಿಕೊಂಡು, ಮೋಜಣಿ ಸಾಫ್ಟ್ವೇರಿಂದ ಮುದ್ರಣ ಮಾಡಿಕೊಂಡು ದಿನಾಂಕವನ್ನು ಗೊತ್ತುಪಡಿಸಿ ಏಳು ದಿನ ಮುಂಚಿತವಾಗಿ ನೋಟಿಸನ್ನು ಸರ್ವ್ ಮಾಡಬೇಕು. ಯಾರ್ಯಾರಿಗೆ ಸರ್ವ್ ಮಾಡಬೇಕು ಅಂದರೆ ಅರ್ಜಿ ಕಾಲಕ್ಕೆ ಬಾಜುದಾರರ ವಿಳಾಸ ಕೊಟ್ಟಿರ್ತಾರೆ, ಆ ಬಾಜುದಾರರಿಗೂ ಮತ್ತು ಹಿತಾಸಕ್ತದಾರರಿಗೂ ಅರ್ಜಿದಾರರಿಗೂ ಏಳು ದಿನ ಮುಂಚಿತವಾಗಿ ನೋಟಿಸನ್ನು ಜಾರಿಗೊಳಿಸಿರಬೇಕು. ಜಾರಿಗೊಳಿಸಿದ ನಂತರ ನಿಗದಿಗೊಂಡ ಅಳತೆ ದಿನಾಂಕದಂದು ಅಡವಿ ಅಳತೆಗಾಗಿ, ಕ್ಷೇತ್ರದ ಅಳತೆಗಾಗಿ ತೆರಳಬೇಕು. ತೆರಳಿಬಿಟ್ಟು ಅಡವಿ ಭೇಟಿ ಮಾಡಿ ಸರ್ವೆ ಮೂಲ ದಾಖಲೆಗಳ ಆಧಾರದ ಮೇರೆಗೆ, ನಾನೇನು ದಾಖಲೆ ಸಂಗ್ರಹಣೆಯಲ್ಲಿ ಮೆನ್ಷನ್ ಮಾಡಿದೆ ಅಂಥ ದಾಖಲೆಗಳ ಆಧಾರದ ಮೇರೆಗೆ ಮತ್ತು ಗ್ರಾಮ ನಕಾಶೆಯನ್ನು ಸಹ ತಗೊಂಡೋಗಿ ಸುತ್ತಮುತ್ತ ಬರ್ತಕ್ಕಂಥ ಸರ್ವೆ ನಂಬರ್ಗಳಲ್ಲಿ ಲಭ್ಯವಾದಂಥ ಕಲ್ಲು ಬಾಂಧುಗಳ ಕನೆಕ್ಷನ್ ಅಳತೆಗಳನ್ನು ಮಾಡಿಕೊಂಡು ಅಳತೆಗೆ ಕೋರಿರುವ ಸರ್ವೆ ನಂಬರ್ ಅಥವಾ ಇಸ್ಸಾ ನಂಬರ್ನ ನಿಗದಿಪಡಿಸಬೇಕಾಗ್ತದೆ. ನಿಗದಿಪಡಿಸಬೇಕಾದ್ರೆ ಅರ್ಜಿದಾರರು ಮತ್ತು ಬಾಜುದಾರರುಗಳನ್ನು ಸಮಕ್ಷಮ ಇದನ್ನು ಮಾಡಬೇಕಾಗ್ತದೆ ಮತ್ತು ಗ್ರಾಮಸ್ಥರುಗಳನ್ನು ಸಹ ಇರಿಸ್ಕೋಬೋದಾಗಿರುತ್ತೆ. ಒಂದು ವೇಳೆ ಅರ್ಜಿದಾರರು ಕೆಲವು ಅಳತೆ ವೇಳೆ ಕೆಲವು ಸಮಸ್ಯೆಗಳು ಉದ್ಭವ ಆಗ್ತದೆ. ನಿಗದಿಗೊಂಡಿರುತ್ತೆ ಅಳತೆ, ಆದರೆ ಅರ್ಜಿದಾರರು ನೋಟಿಸ್ ಸರ್ವ್ ಆಗಿದ್ರು ಸಹ ಬರೋದಿಲ್ಲ. ಇಂಥ ಸಂದರ್ಭದಲ್ಲಿ ಇದು ಪೂರ್ಣಗೊಂಡ ಪ್ರಕರಣ ಅಂತ ಭಾವಿಸಿ, ಅಳತೆ ಕೆಲಸ ಪೂರ್ಣಗೊಳಿಸಿದೀವಿ ಅಂತ ಭಾವಿಸಿ ಪ್ಯಾರಾಂಬುಲೇಷನ್ಸ್ ಎಲ್ಲ ಮಾಡಿ ಅದನ್ನು ಅರ್ಜಿದಾರರಿಗೆ ನಿಮ್ಮ ಅನುಪಸ್ಥಿತಿಯಲ್ಲೇ ಅಳತೆ ಕಾರ್ಯ ಮಾಡಿದೀವಿ ಅಂತ ಹೇಳಿ ಹಿಂಬರ ಕೊಡಬೇಕಾಗತ್ತೆ. ಒಂದು ವೇಳೆ ಬಾಜುದಾರರುಗಳು ಏನಾದರೂ ಗೈರು ಹಾಜರಾದರೆ ಅರ್ಜಿದಾರರ ಸಮಕ್ಷಮ ಸರ್ವೆ ಮೂಲ ದಾಖಲೆಗಳ ಆಧಾರದ ಮೇರೆಗೆ ಅಳತೆ ಕೆಲಸವನ್ನು ನಿರ್ವಹಿಸಿ ನಕ್ಷೆಯನ್ನು ಮಾಡಬೇಕಾಗ್ತದೆ. ಮತ್ತು ಕೆಲವೊಂದು ಸಾರಿ ಅಳತೆಯ ನಂತರ ಹೇಳಿಕೆ ಪಡಿಬೇಕಾದ್ರೆ ಬಾಜುದಾರರುಗಳು ಇದ್ದವರು ಹೋಗಿರ್ತಾರೆ ಅಥವಾ ಅರ್ಜಿದಾರರಿಗೆ ಅಸಮಾಧಾನ ಆಗಿರ್ಬೋದು, ಈ ಇಂಥ ಸಂದರ್ಭಗಳು ಉದ್ಭವಿಸ್ಬೋದು. ಅಂಥ ಟೈಮಲ್ಲಿ ಹಾಜರಿರುವ ಬಾಜುದಾರರು ಅಥವಾ ಅರ್ಜಿದಾರರು ಗೈರು ಹಾಜರಾಗಿದ್ದರೆ ಪಂಚರ ಸಮಕ್ಷಮ, ಗ್ರಾಮಸ್ಥರ ಸಮಕ್ಷಮ ಮಹಾಜರನ್ನು ನಡೆಸಿ ಅಲ್ಲಿ ನಡೆದಂಥ ವಿದ್ಯಮಾನಗಳ ಬಗ್ಗೆ ಹೇಳಿಕೆಯಲ್ಲಿ ದಾಖಲಿಸಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಅಳತೆಗೆ ಹೋದಾಗ ಗಲಾಟೆ ಘರ್ಷಣೆಗಳು ಸಹ ಆಗ್ತದೆ, ಬಾಜುದಾರರ ನಡುವೆ, ಅರ್ಜಿದಾರರ ನಡುವೆ, ಅಕ್ಕಪಕ್ಕದವ್ರ ನಡುವೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಅಂದೇ ಹದ್ದುಬಸ್ತು ಅಳತೆಯನ್ನು ಪೂರ್ಣಗೊಳಿಸಲಿಕ್ಕೆ ಆಗದೇ ಇರೋ ಸಂದರ್ಭದಲ್ಲಿ ಬಂದು ಕಚೇರಿಗೆ ತಮ್ಮ ವರದಿಯನ್ನು ನೀಡಿ ಭೂದಾಖಲೆಗಳ ಸಹಾಯಕ ನಿರ್ದೇಶಕರಿಂದ ಪೊಲೀಸ್ ಇಲಾಖೆಗೆ ಪತ್ರ ಬರೆಸಿಕೊಂಡು ಮತ್ತೊಂದು ದಿನಾಂಕವನ್ನು ಗೊತ್ತುಪಡಿಸಿ ಮತ್ತು ನೋಟಿಸನ್ನು ಜಾರಿಗೊಳಿಸಿ ಗೊತ್ತಾದ ದಿನಾಂಕದಂದು ಪೊಲೀಸ್ ರಕ್ಷಣೆಯೊಂದಿಗೆ ಹದ್ದುಬಸ್ತು ಅಳತೆ ಕೆಲಸವನ್ನು ಸಹ ಮಾಡಬೇಕಾಗ್ತದೆ. ಈ ವೇಳೆ ಹದ್ದುಬಸ್ತು ಅಳತೆ ವೇಳೆ ಏನೆಲ್ಲ ಮಾಡಬೇಕಪ್ಪ ಅಂದರೆ, ನಾವು ಜ ತಯಾರಿಸಿಕೊಂಡ ಜಂಟಿ ನಕ್ಷೆಯನ್ನು ಆಧರಿಸಿ ಸ ಆ ಸರ್ವೆ ನಂಬರ್ನಲ್ಲಿ ಮತ್ತು ಅಕ್ಕಪಕ್ಕದ ಸರ್ವೆ ನಂಬರ್ಗಳಲ್ಲಿ ದೊರೆತ ಕಲ್ಲು ಬಾಂಧಗಳ ಆಧಾರದ ಮೇರೆಗೆ ಹದ್ದುಬಸ್ತು ಕೇಳಿರ್ತಕ್ಕಂಥ ಸರ್ವೆ ನಂಬರನ್ನು ಅಳತೆಯಿಂದ ಕಲ್ಲು ಬಾಂಧಗಳನ್ನು ಪುನರ್ ಎಲ್ಲಿ ಫಿಕ್ಸ್ ಆಗ್ತದೆ ಅಂತ ನಾವು ಅಳತೆಯಿಂದ ಸೂಚಿಸಿ ಅವಕ್ಕೆ ಕುಣಗಳನ್ನು ಗುರುತಿಸಬೇಕಾಗ್ತದೆ. ಮತ್ತು ಆ ಗುರುತಿಸಿದ ನಂತರ ಆ ಜಮೀನಿನಲ್ಲಿ ಒತ್ತುವರಿಗಳಾಗಿದ್ದರೆ ಒತ್ತುವರಿ ವಿವರಗಳನ್ನು ದಾಖಲು ಮಾಡ್ಕೋಬೇಕಾಗ್ತದೆ. ಒತ್ತುವರಿಯನ್ನು ಗುರುತಿಸಿಕೊಂಡ ನಂತರ ಕಲ್ಲು ಬಾಂಧಗಳನ್ನು ನಿಗದಿಗೊಳಿಸಿ ನಿಗದಿಗೊಳಿಸಿದ ನಂತರ ಸ್ಥಳ ಮಾಜರನ್ನು ಮಾಡಬೇಕಾಗ್ತದೆ. ಸ್ಥಳ ಮಾಜರನ್ನು ಮಾಡಿ ಆಮೇಲೆ ಕಚೇರಿಗೆ ಬಂದು ಕಚ್ಚ ಆ ಆ ಒಂದು ಕಚ್ಚಾ ನಕ್ಷೆಯ ಮೇರೆಗೆ, ಅಳತೆಯಾದ ವಿವರಗಳ ಮೇರೆಗೆ ಒಂದು ನೀಟ್ ನಕ್ಷೆಯನ್ನು ಮಾಡಬೇಕಾಗ್ತದೆ. ನೀಟ್ ನಕ್ಷೆಯನ್ನು ಮಾಡಬೇಕಾಗ್ತದೆ ಅಂದರೆ, ಹಿಂದೆಲ್ಲ ಒಬ್ಬೊಬ್ಬರು ಭೂಮಾಪಕರು ಒಂದೊಂದು ರೀತಿ ಶರವನ್ನು ಆ ರೀತಿ ಶರಗಳನ್ನ ದಾಖಲಿಸಬಾರ್ದು, ಒಬ್ಬೊಬ್ಬರು ಒಂದೊಂದು ರೀತಿ ವಿಭಿನ್ನವಾಗಿ ಶರಗಳನ್ನ ಬರೀಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಶರದ ಕಲಂಗಳಲ್ಲಿ ಏಕರೂಪತೆಯನ್ನು ತರಲಿಕ್ಕೆ ಒಂದು ಸುತ್ತೋಲೆ ತೊಂಬತ್ನಾಲ್ಕನೇ ಇಸ್ವಿಲಿ ಹೊರಡ್ತದೆ. ಮಾನ್ಯ ನಿರ್ದೇಶಕರು, ಈಗ ಆಯುಕ್ತರು ಅಂತ ಕರಿತೀವಿ, ಭೂಮಾಪನ ಇಲಾಖೆಯವರ ಸುತ್ತೋಲೆ ಸಂಖ್ಯೆ ಆಡಳಿತ ಮೂವತ್ತಾರು ಬಾರ್ ತೊಂಬತ್ನಾಲ್ಕು ತೊಂಬತ್ತೈದು ದಿನಾಂಕ ಎರಡು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಒಂದು ಸುತ್ತೋಲೆ ಹೊರಡ್ತದೆ. ಇದರಲ್ಲಿ ಮೂರು ಕಲಮುಗಳಿಗೆ ಮಿತಿಗೊಳಿಸಿ ಶರವನ್ನು ಬರೀಲಿಕ್ಕೆ ಒಂದು ನಿರ್ದೇಶನ ಇರ್ತದೆ. ಆ ಮೂರು ಕಾಲಮ್ಗಳು ಯಾವ್ಯಾವಪ್ಪ ಅಂದರೆ, ಒಂದು ಹದ್ದುಬಸ್ತು ಅಳತೆಗಳನ್ನು ಭೂಸಾನಿಯ ಆದೇಶ ಸಂಖ್ಯೆ ಡ್ಯಾಶ್ರ ಪ್ರಕಾರ ಅಳತೆ ಮಾಡಿದೆ. ಭೂಸಾನಿಯವರ ಕಚೇರಿಯಲ್ಲಿ ಈಗಾಗಲೇ unique I D number generate ಆಗಿರ್ತದೆ. ಆ ನಂಬರನ್ನು ಹಾಕಿಬಿಟ್ಟು ಭೂಸಾನಿಯವರ ಆದೇಶ ಸಂಖ್ಯೆಯನ್ನು ಮೆನ್ಷನ್ ಮಾಡಿ ಅದ್ರ ಪ್ರಕಾರ ಈ ಹದ್ದುಬಸ್ತು ಅಳತೆ ಕೆಲಸವನ್ನು ಮಾಡಿದ್ದೇವೆ ಅಂತಲೂ. ಎರಡನೇದು, ಸರ್ವೆ ನಂಬರ್ ಅಥವಾ ಇಸ್ಸಾ ನಂಬರ್ನ ಹದ್ದುಬಸ್ತನ್ನು ಮೂಲ ಅಥವಾ ಇಸ್ಸಾ ಟಿಪ್ಪಣಿಯಲ್ಲಿನ ಅಳತೆಯಂತೆ ಗುರುತಿಸಿದೆ. ಗು ಹೀಗೆ ಗುರುತಿಸಿದಾಗ ಕುಣ ನಂಬರ್ ಡ್ಯಾಶ್ ಸ್ಥಳದಲ್ಲಿ ಹಾಜರಿರ್ತವೆ, ಕುಣ ನಂಬರ್ ಇಷ್ಟನ್ನು ಅಳತೆಯಿಂದ ನಿಗದಿಪಡಿಸಿದೆ. ಕೆಲವು ಸ್ಥಳದಲ್ಲಿ ಅಳತೆಗೆ ತಾಳೆ ಹೊಂದಿದಂಥ ಕಲ್ಲು ಬಾಂಧುಗಳು ಸಿಕ್ಕಾಗ ಕುಣ ಸಂಖ್ಯೆಯನ್ನು ನೀಡಿ ಆ ಕುಣಗಳು ಸ್ಥಳದಲ್ಲಿದ್ವು, ಉಳಿದವನ್ನ ಅಳತೆಯಿಂದ ನಿಗದಿ ಮಾಡಿದ್ದೀವಿ ಅಂತ ಹೇಳಿ ಎರಡನೇ ಶರದಲ್ಲಿ ಬರಿಬೇಕಾಗ್ತದೆ. ಮೂರನೇ ಶರ, ಈ ನಂಬರ್ನಲ್ಲಿ ಡ್ಯಾಶ್ ಪ್ರದೇಶವನ್ನು ಬಾಜು ಡ್ಯಾಶ್ ಸರ್ವೆ ನಂಬರ್ನ ಹಿಡುವಳಿದಾರರು ಒತ್ತುವರಿ ಮಾಡಿರ್ತಾರೆ, ಅಥವಾ ಆ ನಂಬರ್ನಲ್ಲಿ ಒತ್ತುವರಿ ಇಲ್ಲ ಅಂದರೆ ಒತ್ತುವರಿ ಇರುವುದಿಲ್ಲ ಅಂತ ಹೇಳಿ ಶರವನ್ನು ಮೆನ್ಷನ್ ಮಾಡಬೇಕಾಗ್ತದೆ.
ಇಷ್ಟು ಬಿಟ್ಟು ಮತ್ತೇನೂ ಹೆಚ್ಚನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಯಾವುದೇ ಶರಗಳನ್ನು ಬರೀಬಾರ್ದು. ಈ ರೀತಿ ಇರ್ತದೆ. ನೆಕ್ಸ್ಟು ನೆಕ್ಸ್ಟ್ ಈ ರೀತಿ ನೀಟ್ ನಕ್ಷೆಯನ್ನು ತಯಾರು ಮಾಡಿಕೊಂಡ ನಂತರ ಮೋಜಿನಿ ಸಾಫ್ಟ್ವೇರ್ಗೆ ಈಗಾಗಲೇ ಜಾರಿಗೊಂಡಿರ್ತಕ್ಕಂಥ ನೋಟಿಸು, ಮಹಾಜರ್ ಕಾಪಿ ಮತ್ತು ನೀಟ್ ನಕ್ಷೆ, ಹದ್ದುಬಸ್ತು ನೀಟ್ ನಕ್ಷೆಯನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಅಪ್ಲೋಡ್ ಮಾಡಿದ್ದು ಮೋಜಿನಿ ವೆಬ್ಸೈಟಲ್ಲಿ ಪರಿಶೀಲನೆ ಮಾಡ್ಕೋಬೋದು. ಪ್ರತಿಯೊಂದು ಅರ್ಜಿಯು ಯಾವ್ಯಾವ ಹಂತದಲ್ಲಿದೆ ಅಂತ ಪರಿಶೀಲನೆ ಮಾಡ್ಕೊಳ್ಳೋ ವ್ಯವಸ್ಥೆ ಇರ್ತದೆ. ಇದು ಸರ್ವೇರ್ ಬಳಿ ಇದೆಯಾ, ಅಪ್ಲೋಡ್ ಆಯಿತಾ, ನಂತರ ಅದು ತಪಾಸಕರ ಅನುಮೋದನೆಗೆ ಬಂತಾ, ನಂತರ ಭೂಸಾನಿಯವರು ಅನುಮೋದನೆ ನೀಡಿದಾರಾ ಮತ್ತು ಅದು ಔಟ್ ಪ್ರಿಂಟಿಗೆ ರೆಡಿ ಇದೆಯಾ, ಈ ರೀತಿ ಎಲ್ಲ ಪರಿಶೀಲನೆಗಳನ್ನು ಮಾಡ್ಕೋಬೋದಾಗಿರುತ್ತೆ. ಅದನ್ನು ನಾಡ ಕಚೇರಿಯಲ್ಲೂ ಪಡಿಬೋದು, ಭೂಸಾನಿ ಕಚೇರಿಗಳಲ್ಲೂ ಭೌತಿಕ ಒಂದು ಅರ್ಜಿ ಕೊಟ್ಟು ಸಹ ಪಡಿಬೋದಾಗಿರುತ್ತೆ. ನೆಕ್ಸ್ಟು ಏನಿದೆ, ಈ ಹದ್ದುಬಸ್ತು ಅಳತೆ ಕೆಲಸ ಆದ ತಕ್ಷಣವೇ ಅರ್ಜಿದಾರರಿಗಾಗಲಿ ಬಾಜುದಾರರಿಗಾಗಲಿ ಸಮರ್ಪಕವಾಯಿತು ಅಂತ ಇಲ್ಲ. ಕೆಲವೊಮ್ಮೆ ಅಸಮಾಧಾನ ಉಂಟಾಗ್ಬೋದು. ಭೂಮಾಪಕರ ಅಳತೆ ಮಾಡಿದ ಹದ್ದುಬಸ್ತು ಅಳತೆ ಕೆಲಸವು ಅಸಮರ್ಪಕವಾಗಿದೆ ಅಂತ ಅಸಮಾಧಾನ ಆಗ್ಬೋದು, ಅಥವಾ ಅವರಿಗೆ ಸಮ್ಮತಿ ಇಲ್ಲದೆ ಇರ್ಬೋದು. ಆ ಕಾರಣಕ್ಕಾಗಿ ಈ ಪ್ರಕರಣದಲ್ಲಿ ಶಾಸನಬದ್ಧವಾಗಿ ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲನೇ ಮೇಲ್ಮನವಿ ಸರ್ವೇಯರ್ ಮಾಡಿದ್ದನ್ನು ಪ್ರಶ್ನಿಸಿ ಮೊದಲನೇ ಮೇಲ್ಮನವಿ K L R rule, Karnataka land revenue rule one thirty nine one ಪ್ರಕಾರ ಭೂದಾಖಲೆಗಳ ಸಹಾಯಕ ನಿರ್ದೇಶಕರಿಗೆ ಅರುವತ್ತು ದಿನದೊಳಗಾಗಿ ಮೊದಲನೇ ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಅದಕ್ಕೆ ನೂರು ರೂಪಾಯಿ ಫೀಸನ್ನು ತುಂಬಬೇಕು ಮತ್ತು ಪ್ರೋಸೆಸ್ ಶುಲ್ಕ ಇಪ್ಪತ್ತೈದು ರೂಪಾಯಿಗಳನ್ನು ತುಂಬಬೇಕು. ಈ ವೇಳೆ ಭೂಮಾಪಕರು ಮಾಡಿರ್ತಕ್ಕಂಥ ಹದ್ದುಬಸ್ತು ನಕ್ಷೆ, ಹೇಳಿಕೆ, ಮಾಜರ್ ಮುಂತಾದ ಎಲ್ಲ ದಾಖಲೆಗಳನ್ನು ಮೇಲ್ಮನವಿ ಹದ್ದುಬಸ್ತು ಪ್ರಕರಣಕ್ಕೆ ಅರ್ಜಿದಾರರು ದೃಢೀಕೃತ ಪ್ರತಿಯನ್ನು ಲಗತ್ತಿಸಬೇಕು. ಈ ವೇಳೆಯೂ ಸಹ ಯಾರ್ಯಾರಿಗೆ ನೋಟಿಸ್ ಕೊಡಬೇಕು ಎನ್ನೋದ್ರ ಬಗ್ಗೆನೂ ಸಹ ವಿವರವನ್ನು ನೀಡಿರಬೇಕು. ನಂತರ ಈ ಅದ್ ಮೇಲ್ಮನವಿ ಹದ್ದುಬಸ್ತು ಅಳತೆ ಭೂದಾಖಲೆಗಳ ಸಹಾಯಕ ನಿರ್ದೇಶಕರ ನೇತೃತ್ವದಲ್ಲಿ ಸ್ವತಃ ಅವರೇ ಮತ್ತೊಮ್ಮೆ ಹದ್ದುಬಸ್ತನ್ನು ಗುರುತು ಮಾಡಲಿಕ್ಕೆ ಅವಕಾಶ ಇರ್ತದೆ. ಇದರ ನಂತರವೂ ಸಹ ಅಸಮಾಧಾನ ಹೊಂದ ಹೊಂದಿದಂಥ ಬಾಜುದಾರ ಅಥವಾ ಅರ್ಜಿದಾರರು ಎರಡನೇ ಮೇಲ್ಮನವಿಗೂ ಸಹ ಅವಕಾಶ ಇದೆ. ಅದು ಸಹ Karnataka land revenue rule one thirty nine two ಪ್ರಕಾರ ಎರಡನೇ ಮೇಲ್ಮನವಿಯನ್ನು ಭೂದಾಖಲೆಗಳ ಉಪನಿರ್ದೇಶಕರವರಿಗೆ ಸಲ್ಲಿಸಬಹುದು. ಇದು ತೊಂಬತ್ತು ದಿನದೊಳಗಾಗಿ ಸಲ್ಲಿಸಬೇಕು. ನೂರ ಐವತ್ತು ರೂಪಾಯಿ ಫೀಸ್ ಇರ್ತದೆ ಮತ್ತು ಪ್ರೋಸೆಸ್ ಶುಲ್ಕ ಇಪ್ಪತ್ತೈದು ರೂಪಾಯಿ ಇರ್ತದೆ ಪ್ರತಿ ಬಾಜುದಾರರಿಗೆ ಮತ್ತು ಅರ್ಜಿದಾರರಿಗೆ. ಆ ಶುಲ್ಕವನ್ನು ತುಂಬಿ, ಅಂದರೆ ತೊಂಬತ್ತು ದಿನಗಳ ನಿಗದಿತ ಕಾಲ, ಅಳತೆಯಾದ ತೊಂಬತ್ತು ದಿನಗಳ ನಿಗದಿತ ಕಾಲಮಿತಿಯೊಳಗೆ ಅಪೀಲನ್ನು ಸಲ್ಲಿಸಬೇಕು. ಅಪೀಲನ್ನು ಸಲ್ಲಿಸಿದಾಗ ಭೂದಾಖಲೆಗಳ ಉಪನಿರ್ದೇಶಕರ ನೇತೃತ್ವದಲ್ಲಿ ಅವರು ಖುದ್ದು ಹಾಜರಾಗಿ ಎರಡನೇ ಮೇಲ್ಮನವಿ ಹದ್ದುಬಸ್ತು ಅಳತೆ ಕೆಲಸವನ್ನು ನಿರ್ವಹಿಸ್ತಾರೆ. ಮೇಲ್ಮನವಿ ಪ್ರಕರಣಗಳಲ್ಲಿ ಭೂದಾಖಲೆಗಳ ಉಪನಿರ್ದೇಶಕರು ನೀಡ್ತಕ್ಕಂಥ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತೆ.
ನೆಕ್ಸ್ಟ್, ಈ ಸರ್ವಿನ ಈ ಸರ್ವೆ ನಂಬರ್ಗಳಲ್ಲಿ ಕೆಲವು ಒತ್ತುವರಿಗಳಾಗಿರ್ತದೆ. ಒತ್ತುವರಿಗಳನ್ನ ಬಿಡಿಸ್ಕೊಳೋದು ಹೇಗೆ? ಕೆಲವರು ಒತ್ತುವರಿ ಆಗಿರೋದು ಗೊತ್ತಾದ ನಂತರನೂ ಬಿಟ್ಕೊಡ್ತಾ ಇರಲ್ಲ. ಇವೆಲ್ಲ ಸಿವಿಲ್ ಪ್ರಕರಣಗಳ ಅಡಿ ತಿರುಗ್ತದೆ. ಅದಕ್ಕಾಗಿ ನಾನು ಪ್ರತ್ಯೇಕ ಒಂದು ವಿಡಿಯೋ ಮಾಡ್ತೇನೆ. ಈ ವಿಷಯದಲ್ಲಿ ಹೇಗೆ ಡಿಕ್ರಿಯನ್ನು ಪಡಿಬೋದು, ಸಿ ಪಿ ಸಿ ಆ್ಯಕ್ಟ್ ಯಾವ ರೀತಿ ಅಟ್ರಾಕ್ಟ್ ಆಗ್ತದೆ ಅನ್ನೋದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋಗಳಲ್ಲಿ ತಿಳಿಸ್ತೇನೆ. ಈ ರೀತಿ ಗೊತ್ತುಪಡಿಸಿದಂತಹ ಒಂದು ಹದ್ದುಬಸ್ತು ಕಲ್ಲು ಬಾಂಧಗಳನ್ನು ಗೊತ್ತುಪಡಿಸಿದ ನಂತರವೂ ನಾವು ಅಳತೆ ಮಾಡಿಕೊಂಡು ನಿಗದಿ ಮಾಡಿಕೊಂಡು ವಾಪಸ್ ಬಂದ ತಕ್ಷಣ ಬಾಜುದಾರರು, ಕೆಲವರು ಅರ್ಜಿದಾರರೇ ಕಲ್ಲು ಬಾಂಧುಗಳನ್ನು ನಾಶ ಮಾಡ್ತಕ್ಕಂಥ ಒಂದು ಸನ್ನಿವೇಶಗಳು ಸಹ ಉಂಟಾಗ್ತದೆ. ಅಂಥ ಸಂದರ್ಭದಲ್ಲಿ ಕಲ್ಲು ಬಾಂಧುಗಳನ್ನು ನಾಶ ಮಾಡಿದರೆ ದಂಡ ವಿಧಿಸಲಿಕ್ಕೂ ಸಹ ಕಾನೂನಿನಲ್ಲಿ ಅವಕಾಶವಿದೆ. ಕಲ್ಲು ಬಾಂಧುಗಳ ನಿರ್ವಹಣೆಯನ್ನು ಕಂದಾಯ ಇಲಾಖೆಯು K L R Act one forty six ಪ್ರಕಾರ ನಿರ್ವಹಣೆ ಮಾಡ್ತದೆ. ಅಂದರೆ ಕಂದಾಯ ಅಧಿಕಾರಿಗಳು, ವಿ ಎ, ಆರ್ ಐ, ತಹಶೀಲ್ದಾರ್ ರವರೆಗಿನ ಅಧಿಕಾರಿಗಳು ಅದರ ನಿರ್ವಹಣೆಯನ್ನು ಮಾಡ್ತಾರೆ. Then ಆ ಥರ ನಿರ್ವಹಣೆ ಮಾಡಿದ ನಂತರವೂ ಸಹ ಯಾರಾದರೂ ಕಲ್ಲು ಬಾಂಧುಗಳನ್ನು ನಾಶಪಡಿಸಿದರೆ ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ಅಥವಾ ತಹಶೀಲ್ದಾರ್ರವರು ಒಂದು ಸಂಕ್ಷಿಪ್ತ ವಿಚಾರಣೆಯನ್ನು, ಫಾರ್ಮಲ್ ಎನ್ಕ್ವೈರಿಯನ್ನು ಮಾಡಿ ತಪ್ಪಿತಸ್ಥರು ಅಂತ ಅಂತ ಕಂಡು ಬಂದವರಿಗೆ ದಂಡ ವಿಧಿಸಲಿಕ್ಕೆ ಅಧಿಕಾರವಿದೆ. ಅದು ಕೆ ಎಲ್ ಆರ್ ಆ್ಯಕ್ಟ್ ನೂರ ನಲವತ್ತೇಳು, ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಅಧಿನಿಯಮ ನೂರ ನಲವತ್ತೇಳರಡಿ ತಪ್ಪಿತಸ್ಥರಿಗೆ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಕೆಲವು ಸಂದರ್ಭದಲ್ಲಿ ಒಂದು ಸಂಪೂರ್ಣ ಸರ್ವೆ ನಂಬರೇ ಒತ್ತುವರಿ ಆಗಿರ್ತದೆ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ ಅಂದರೂ ಸಹ ನಾವು ಸರ್ವೆ ಮೂಲ ದಾಖಲೆಗಳ ಆಧಾರದ ಮೇಲೆ ಸರ್ವೆ ನಂಬರ್ನ ಗುರುತಿಸಿ ಪೂರ್ಣ ಸರ್ವೆ ನಂಬರ್ ಯಾರಿಂದ ಒತ್ತುವರಿಯಾಗಿದೆ ಅನ್ನೋದ್ರ ಬಗ್ಗೆನೂ ಸಹ ನಕಾಶೆಯನ್ನು ಮಾಡಿಕೊಡ್ಬೇಕಾಗ್ತದೆ. ಕೆಲವು ಪ್ರಕರಣಗಳಲ್ಲಿ ಏನಾಗ್ತದೆ, ಸಿಟಿ ಪಕ್ಕ ಅಥವಾ ಪಟ್ಟಣ ಪಂಚಾಯಿತಿ, ನಗರ ಪ್ರದೇಶಗಳ ಪಕ್ಕ ಇರ್ತಕ್ಕಂಥ ಸರ್ವೆ ನಾವು ಸರ್ವೆ ಮೂಲ ದಾಖಲೆಗಳ ಆಧಾರದ ಮೇಲೆ ಸರ್ವೆ ನಂಬರ್ನ ಗುರುತಿಸಿ ಪೂರ್ಣ ಸರ್ವೆ ನಂಬರ್ ಯಾರಿಂದ ಒತ್ತುವರಿಯಾಗಿದೆ ಅನ್ನೋದ್ರ ಬಗ್ಗೆನೂ ಸಹ ನಕಾಶೆಯನ್ನು ಮಾಡಿಕೊಡ್ಬೇಕಾಗ್ತದೆ. ಕೆಲವು ಪ್ರಕರಣಗಳಲ್ಲಿ ಏನಾಗ್ತದೆ, ಸಿಟಿ ಪಕ್ಕ ಅಥವಾ ಪಟ್ಟಣ ಪಂಚಾಯಿತಿ, ನಗರ ಪ್ರದೇಶಗಳ ಪಕ್ಕ ಇರ್ತಕ್ಕಂಥ ಸರ್ವೆ ನಂಬರ್ಗಳನ್ನು ಭೂ ಪರಿವರ್ತನೆಗೆ ಒಳಪಡಿಸಿರ್ತಾರೆ. ಅಂತಹ ಸಂದರ್ಭದಲ್ಲಿ ಉಂಟಾಗಿರ್ತಕ್ಕಂಥ ಒತ್ತುವರಿಗಳನ್ನು ಕುಲ್ಲಾಪಡಿಸ್ಕೊಳ್ಲಿಕ್ಕೆ ಸಹ ಅರ್ಜಿ ಸಲ್ಲಿಸ್ಬೋದು. ಒಂದು ಕನ್ವರ್ಷನ್ ಆಗಿರೋ ಲ್ಯಾಂಡಿಗೆ ಹದ್ದುಬಸ್ತು ಅಳತೆ ಮಾಡಬಾರ್ದು ಅಂತ ಎಲ್ಲೂ ಇಲ್ಲ. ಆದರೆ ಅದು ಆರ್ ಟಿ ಸಿಯಲ್ಲಿ ಕಂದಾಯ ನಿರ್ಧರಣೆಯನ್ನು, ಕಂದಾಯ ವಿನಾಯಿತಿಯನ್ನು ಪಡೆದಿರ್ತದೆ ಹೊರತು ಹಕ್ಕೇನು ಚ್ಯುತಿಯಾಗಿರೋದಿಲ್ಲ. ಹಾಗಾಗಿ ಹದ್ದುಬಸ್ತು ಕೆಲಸವನ್ನು ನಿರ್ವಹಿಸಬೇಕಾಗ್ತದೆ. ಆದರೆ ಕೆಲವು ಸಂದರ್ಭದಲ್ಲಿ ಅದು ತುಂಬ ಅಡಚಣೆಗಳಿಂದ ಕೂಡಿದ್ರೆ, ಕಟ್ಟಡ ವಗೈರೆಗಳಿಂದ ಅದೇನಾದರೂ ಅಡಚಣೆಗಳಿಂದ ಕೂಡಿದ್ದು, ಸಾಂಪ್ರದಾಯಿಕ ಪದ್ಧತಿ ಮತ್ತು ನಮ್ಮ ಸರ್ವೆ ಉಪಕರಣಗಳನ್ನ ಬಳಸಿ ಹದ್ದುಬಸ್ತುಗಳನ್ನು ನಿರ್ಣಯಿಸಲಿಕ್ಕೆ ಬರೋದಿಲ್ಲ ಅಂತಂಥ ಸಂದರ್ಭದಲ್ಲಿ ಮಾತ್ರ ಅರ್ಜಿದಾರರಿಗೆ ಸೂಕ್ತ ಹಿಂಬರವನ್ನು ಕೊಡಬೇಕಾಗ್ತದೆ. ಅದನ್ನು ಹೊರತುಪಡಿಸಿದಂತೆ ನಾವು ಹದ್ದುಬಸ್ತನ್ನು ಕೋರಿರ್ತಕ್ಕಂಥ ಪ್ರದೇಶಕ್ಕೆ, ಅಂದರೆ ಸಿಟಿ ಸರ್ವೆ ಏರಿಯಾ ಅಥವಾ ಅಭಿವೃದ್ಧಿಗೊಂಡ ಏರಿಯಾದಲ್ಲಿಯೂ ಸಹ ನಾವು ಅಳತೆಯನ್ನು ಮಾಡಿಕೊಡ್ಬೇಕಾಗ್ತದೆ. ಇದ್ರ ಬಗ್ಗೆನೇ ಒಂದು ತಾಂತ್ರಿಕ ಸುತ್ತೋಲೆ ಹೊರಡುತ್ತೆ ಕೇಂದ್ರ ಕಚೇರಿಯಿಂದ, ಅಂದರೆ ನಿರ್ದೇಶಕರು ಆಗ, ಈಗ ಮಾನ್ಯ ಆಯುಕ್ತರು. ತಾಂತ್ರಿಕ ಅರ್ಜಿ ಬೆಂಗಳೂರು ನೂರ ಮೂವತ್ತೊಂಬತ್ತು ಬಾರ್ ತೊಂಬತ್ಮೂರು ತೊಂಬತ್ನಾಲ್ಕು ದಿನಾಂಕ ಇಪ್ಪತ್ತ್ಮೂರು ಎರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂತೆ ಒಂದು ಸುತ್ತೋಲೆ ಹೊರಡ್ತದೆ. ಆಗ ಅದರಲ್ಲಿ ಹೇಳ್ತಾರೆ, ಅಲಿನೇಟೆಡ್ ಜಾಗಕ್ಕೂ ಸಹ ಒಂದು ಹದ್ದುಬಸ್ತು ಅಳತೆ ಕೆಲಸವನ್ನು ಮಾಡಬೇಕಾಗ್ತದೆ, ಟಿಪ್ಪಣಿ ಮತ್ತು ಮೂಲ ಸರ್ವೆ ಮೂಲ ದಾಖಲೆಗಳ ಆಧಾರದ ಮೇರೆಗೆ ಅಂತ. ಕೆಲವು ಅಡಚಣೆ ಇದ್ದಂಥ ಸಂದರ್ಭದಲ್ಲಿ ನಾವು ಸೂಕ್ತ ಹಿಂಬರವನ್ನು ಕೊಟ್ಟು ಸಹ ಹದ್ದುಬಸ್ತು ಅಳತೆಯನ್ನು ಅರ್ಜಿಯನ್ನು ಕ್ಲೋಸ್ ಮಾಡ್ಕೋಬಹುದು. ಮೂರನೇದು, ಆರ್ ಟಿ ಸಿ ಇಲ್ಲ ಅನ್ನೋ ಕಾರಣಕ್ಕೆ ಭೂಪರಿವರ್ತಿತ ಪ್ರದೇಶಕ್ಕೆ ನಾವು ಹದ್ದುಬಸ್ತು ಮಾಡಲಿಕ್ಕೆ ಬರೋಲ್ಲ ಅಂತ ಹೇಳಂಗಿಲ್ಲ. ತಮ್ಮ ಒಡೆತನ ನಿರೂಪಿಸುವಂಥ ದಾಖಲೆಗಳನ್ನು ಅರ್ಜಿದಾರರಿಂದ ಪಡೆದು ಅದನ್ನು ಹದ್ದುಬಸ್ತು ಅಳತೆಯನ್ನು ನಿರ್ವಹಿಸಬೇಕಾಗ್ತದೆ. ಆ ಪ್ರದೇಶಕ್ಕೆ ಕಂದಾಯದಿಂದ ವಿನಾಯಿತಿ ಇದೆ ಹೊರತು ಹಕ್ಕುಚ್ಯುತಿ ಇಲ್ಲದೆ ಇರೋ ಕಾರಣ ಆ SURVEY ನಂಬರ್ನ ಅಥವಾ ಇಸ್ಸಾ ನಂಬರ್ನ ಹದ್ದುಬಸ್ತು ಅಳತೆ ಕೆಲಸವನ್ನು ಮಾಡಬೇಕಾಗ್ತದೆ. ಕೆಲವೊಮ್ಮೆ ಭೂ ಪರಿವರ್ತನೆ ಆದಂಥ ಸಂದರ್ಭದಲ್ಲಿ ಸ್ಥಳೀಯ ಪ್ರಾಧಿಕಾರಗಳು, ಡೆವಲಪ್ಮೆಂಟ್ ಅಥಾರಿಟೀಸ್ಗಳು, ಮುನ್ಸಿಪಲ್ ಅಥಾರಿಟೀಸ್ಗಳು ಮತ್ತು ಯು ಪಿ ಆರ್ ಯೋಜನೆಗಳು ಮುಂತಾದ ಯೋಜನಾ ಪ್ರಾಧಿಕಾರಗಳೆಲ್ಲ ಬಂದಿದ್ದಾವೆ. ಅವುಗಳು ಸಹ ನಿರ್ವಹಣೆ ಮಾಡ್ತಾ ಇರ್ತವೆ. ಈ ಥರದ ಒಂದು ಹದ್ದುಬಸ್ತು ನಕ್ಷೆಗಳನ್ನು ನಿರ್ವಹಣೆ ಮಾಡ್ತಾ ಇರ್ತವೆ. ಅವುಗಳು ಮಾಡಿರ್ತಕ್ಕಂಥ ಪ್ಲ್ಯಾನಿಂಗ್ ಪ್ರಕಾರ ಸೈಟ್ಗಳಲ್ಲಿ ಆಗಿರ್ತಕ್ಕಂಥ ಒತ್ತುವರಿ, ವಿವಿಧ ಒತ್ತುವರಿಗಳನ್ನು ಗುರುತಿಸ್ಕೋಬಹುದಾಗಿರುತ್ತೆ. ಅದ್ರ ಬಗ್ಗೆ ಇನ್ನೊಮ್ಮೆ ಒಂದು ವಿಶಾಲವಾದ ವಿಡಿಯೋವನ್ನು ಮಾಡೋಣ. ಈ ರೀತಿಯಾಗಿರುತ್ತೆ ಹದ್ದುಬಸ್ತು ಅಳತೆ ಕಾರ್ಯ. ಈ ಹದ್ದುಬಸ್ತು ಅಳತೆ ಕಾರ್ಯವನ್ನು ಅರ್ಜಿದಾರರು ಅರ್ಜಿ ಸಲ್ಲಿಸಿಕೊಂಡು ತಮ್ಮ ಗಡಿ ನಿರ್ಧಾರಣೆಗಳನ್ನ ಮಾಡಿಕೊಂಡು ತಮ್ಮ ಒಂದು ಸುಪರ್ದಿಗೆ ಆ ಸರ್ವೆ ನಂಬರನ್ನು ಅನುಭವಿಸ್ಕೊಂಡು ಹೋಗ್ಬೋದು ಅಂತ ಈ ಹದ್ದುಬಸ್ತು ಅಳತೆ ಕಾರ್ಯದಲ್ಲಿ ನಾನಾದರೂ ನಿಮಗೆ ವಿಷಯಗಳನ್ನ ತಿಳಿಸಿದ್ದೇನೆ. ಸ್ನೇಹಿತರೆ, ನಾನೀಗ ಮಾಡ್ತಾ ಇರೋದು ತಮ್ಮೆಲ್ಲ ಒಂದು ಮಾಹಿತಿಗಾಗಿ ಮಾಡ್ತಾ ಇದ್ದೇನೆ. ಸಾರ್ವಜನಿಕರಿಗೆ ಅರ್ಥ ಆಗುವಂಥ ಸಿಂಪಲ್ ವರ್ಡ್ಸ್ಗಳಲ್ಲಿ ಹೇಳ್ತಾ ಇದ್ದೇನೆ. ನಾನು ಕಾನೂನು ಪರಿಣಿತ ಅಲ್ಲ, ಕಾನೂನು ಪಂಡಿತ ಅಲ್ಲ. ನಂದೇನಾದರೂ ಕೆಲವು ಲೋಪದೋಷಗಳಿದ್ದರೆ ದಯಮಾಡಿ ಮನ್ನಿಸಿ. ಹೆಚ್ಚು ಹೆಚ್ಚು ವಿಚಾರಗಳನ್ನು ನಿಮ್ಮ ಮುಂದಿಡಲಿಕ್ಕೆ ಇನ್ನೂ ಮುಂದೆ ಮುಂದೆ ಬಯಸ್ತೇನೆ. ನಾನೀಗ ನೆಕ್ಸ್ಟ್ ವೀಡಿಯೋಗಳಲ್ಲಿ ಆರ್ ಟಿ ಸಿ ಕರೆಕ್ಷನ್ಸ್ ಬಗ್ಗೆ ನಾನು ತುಂಬ ವೀಡಿಯೋ ಮಾಡಬೇಕು ಅಂತ ಇದೆ. ಅದನ್ನು ಮಾಡಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಾರ್ವಜನಿಕರಿಗೆ ಒಂದು ಈ ಹದ್ದುಬಸ್ತು ಅಳತೆ ವಿಚಾರದಲ್ಲಿ ಅವೇರ್ನೆಸ್ಸನ್ನು ಮೂಡಿಸೋಣ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು. Thank you friends.